Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ ಒಂದು ಸಮಾರಂಭದ ವಿಚಾರ ಐದು ನಿಮಿಷದ ಹಿಂದೆ ನನಗೆ ಫೋನ್ ಮುಖಾಂತರ ಬಂತು. ಅದ್ರ ಮೊದಲು ನನಗೆ ಗೊತ್ತಿರಲಿಲ್ಲ. ನಾರಾಯಣಪ್ಪನವರು ಹೇಳಿದರು, ಆದರೆ ನಮ್ಮ ಸಂಘದಿಂದ ಸನ್ಮಾನ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ನನಗೆ ಅನುಮಾನ ಇತ್ತು. ವ್ಯವಸ್ಥೆ ಮಾಡಿದ್ದಾರೆ ನಮಗೆ. ನಮ್ಮ ಇನ್ನೂ ಅನೇಕ ಜನ ಬರೋರು, ಅವ್ರಿಗೆಲ್ಲ ಇಂಟಿಮೇಷನ್ ಹೋಗಿಲ್ಲ. ಈಗೆಲ್ಲ ಸೇರಿದ ಮೇಲೆ ನನಗೊಂದು ಫೋನ್ ಕಾಲ್ ಬಂತು. ನಾನು ಯಾರನ್ನೋ ಹಿಡ್ಕೊಂಡು ಟೈಮ್ ಬರಬೇಕು ಅಂತ ಬಂದೆ. ಇರಲಿ, ಬೇರೆ ವಿಷಯ. ಈಗ ನಾರಾಯಣಪ್ಪನವರು ಸುಮಾರು ವರ್ಷಗಳಿಂದ P L D bank director ಆಗಿದ್ದಾಗಿಂದ ನನ್ನ ಮಗನ I A S ಮಾಡಿಸ್ಬೇಕು, ಡೆಲ್ಲಿನಲ್ಲಿ ಕೋಚಿಂಗ್ ಕೊಡಿಸ್ತಾ ಇದ್ದೀನಿ ಅಂತ ಬ್ಯಾಕಿಂಗ್ ಎಲ್ಲ ಹೇಳ್ತಾ ಬಂದರು. ಒಂದು ಸಲ ಅಥವಾ ಎರಡು ಸಲ ಮಗನನ್ನು ನನಗೆ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಾಗೂ ತೋರಿಸಿದ್ರು. ಮತ್ತು ಇನ್ನೊಂದು ಸಲ ಎಲ್ಲೋ ಆಕೇಶ್ನಲ್ಲಿ ದಾರಿನಲ್ಲಿ ತೋರಿಸಿದ್ರು. ಅಷ್ಟು ಮಾತ್ರ ವಿಚಾರ ಗೊತ್ತಿತ್ತು. ಆದರೆ ಇವತ್ತು ಸುಮಾರು ಏಳು ಅಟೆಂಪ್ಟ್ಸ್ ಮಾಡೇ ಆದರೂ I A S ಮಾಡಿಕೊಂಡು ಬಂದು ನಮ್ಮ ಮುಂದೆನೆ ಕೂತಿದ್ದಾರೆ. ಇದು ನಮ್ಮ ಕುಲಕ್ಕೆ, ನಮ್ಮ ಒಕ್ಕಲಿಗ ಕಮ್ಯುನಿಟಿಗೆ ಗೌರವದನ್ನ ಗೌರವವನ್ನು ತಂದಿರತಕ್ಕಂಥ ಕೀರ್ತಿ ನಮ್ಮ ನಾಗೇಂದ್ರ ಬಾಬು ಕುಮಾರ ಸರ್ ಕುಮಾರ್ನವರು ತಂದಿದ್ದಾರೆ. ಇದೇ ಇಂತಹ ಒಂದು ಅವಕಾಶ ಕುಮಾರ್, ಆವಾಗ ಕುಮಾರಿ, ಈಗ ಶ್ರೀಮತಿ ನಂದಿನಿಯವರು ಆಲ್ ಇಂಡಿಯಾ ಫಸ್ಟ್ ರ್ಯಾಂಕ್ ಬಂದರು. ಆ ಹುಡುಗಿ ನಮ್ಮ ಸ್ಟೂಡೆಂಟು, ಕೆಂಬೋಡಿಯಲ್ಲಿ primary L K G U K G ನನ್ನ ಹತ್ರ ಓದ್ದವರು. ಅವರಪ್ಪ ನನ್ನ ಸ್ಟೂಡೆಂಟು, ಎಸ್ ಎಲ್ ಸಿವರೆಗೂ ಓದಂಥವ್ರು. ಅವರಮ್ಮ ನನ್ನ ಕೊಲೀಗು, ನರ್ಸರಿ ಸ್ಕೂಲ್ನಲ್ಲಿ ಟೀಚರ್ ಆಗಿದ್ದರು. ಇಂಥ ಒಂದು ಪರಿಸರದಲ್ಲಿ ಓದಿ ಆ ಹುಡುಗಿ ಆಲ್ ಇಂಡಿಯಾ I A ಎಸ್ನಲ್ಲಿ ಫಸ್ಟ್ rank ಬಂದ್ಲು. ಅದು ಕನ್ನಡ ಇದರಲ್ಲಿ ಬರೆದು ಫಸ್ಟ್ ರ್ಯಾಂಕ್ ಬಂದ್ಲು. ಸರಿ, ಇದು ಎರಡನೇದು ನಮ್ಮ ಒಂದು ಕಮ್ಯುನಿಟಿನಲ್ಲಿ. ಇನ್ನೂ ಗಾಂಡ್ಲಹಳ್ಳಿ ಅವರು ಇದ್ದಾರೆ, ಅವ್ರ ಕತೆ ಬಿಡಿ, ಅದು ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥದ್ದು. ಆದರೆ ಈ ಒಂದು ಪರಿಸರದಲ್ಲಿ ಬಂದಿರತಕ್ಕಂಥವ್ರು ಎರಡು ಕೇಸು ನಾನು ನೋಡಿರ್ತಕ್ಕಂಥದ್ದು. ಈಗ ಈ I A S ಮಾಡಿರ್ತಕ್ಕಂಥದ್ದು ಮಾಡ್ತಕ್ಕಂಥವರು ಇಷ್ಟೊಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟೋ ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಾಗಲ್ಲ.
ಪ್ರಯತ್ನ ಮಾಡಿ ಮಾಡಿ ಮರಳಿ ಯತ್ನ ಮಾಡು ಮರಳಿ ಯತ್ನ ಮಾಡು ಅಂತ ಪ್ರಯತ್ನ ಮಾಡಿ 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 ಒಂದು ಗುರಿಯನ್ನು ಸಾಧಿಸಿಕೊಂಡು ಬಂದಿರ್ತಾರೆ. ಅದು ಅವರ ಸಾಧನೆ. ಸುಮ್ಮ ಸುಮ್ಮನೆ ಆಗೋಲ್ಲ. ಯಾವುದೋ ಒಂದು ಡಿಗ್ರಿ ಮಾಡೋಕ್ಕೆ ಎಷ್ಟೋ ಸಲ ಡುಮ್ಕಿಗಳು ಹೊಡೆದು ಬರ್ತೀವಿ. ಎಸ್ ಎಲ್ ಸಿ ಪಾಸ್ ಮಾಡೋಕ್ಕೆ ಒಂದು ಘಟ್ಟ, ಡಿಗ್ರಿ ಮಾಡೋಕೆ ಒಂದು ಘಟ್ಟ, ಆಮೇಲೆ ಕೆ ಎ ಎಸ್ ಮಾಡೋದು ಒಂದು ಘಟ್ಟ. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಪ್ರಯತ್ನದ ಮೇಲೆ ಆ ಒಂದು ಫಲಿತಾಂಶ ಬರ್ತದೆ. ಅದು ಬಂದಿದೆ ನಮ್ಮ ನಾಗೇಂದ್ರ ಕುಮಾರ್ಗೆ, ಸಂತೋಷ. ಆದರೆ ಅವ್ರು ಮಾಡ್ಕೊಂಡು ಬಂದ ಮೇಲೆ, ಗೆದ್ದ ಮೇಲೆ ನಾವು ಬಾಲ ಹಿಡಿಯೋದಲ್ಲ, ಗೆದ್ದಂತ ಅವ್ರ ಬಾಲ ಹಿಡ್ಕೊಂಡೋದಲ್ಲ, ಮಾಡ್ಕೊಂಡು ಬಂದ ಮೇಲೆ ಸನ್ಮಾನ ಮಾಡೋದು ಅಲ್ಲ, ಮುಖ್ಯ ಅಲ್ಲ. ಮಾಡೋಕ್ಕೆ I A S ಮಾಡೋದಕ್ಕೆ, ಕೆ ಎ ಎಸ್ ಮಾಡೋದಕ್ಕೆ ನಾವು ಪೂರಕವಾಗಿ ನಮ್ಮ ಸಂಘದಿಂದ ಏನಾದರೂ ಆಕ್ಟಿವಿಟೀಸ್, ಏನಾದರೂ ಒಂದು ಪೈಸಾ ಅಷ್ಟು ಸಹಾಯ ಇದೆಯಾ ಅಂತಂದರೆ ನಾವೇನೂ ಮಾಡ್ತಾ ಇಲ್ಲ. ಅವರ ಸ್ವಪ್ರಯತ್ನದಿಂದ ಅವರು I A S ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವೆಲ್ಲರೂ ಹಾರೈಸ್ತಾ ಇದ್ವಿ, ಶುಭಾಶಯ ಹೇಳ್ತಾ ಇದ್ವಿ, ಎಂಕರೇಜ್ ಮಾಡ್ತಾ ಇದ್ವಿ, ನಾವು ಹೊಗಳ್ತಾ ಇದ್ದೀವಿ. ಇಂಥ I A ಎಸ್ಗೆ ಬರಬೇಕಾದ್ರೆ ನಮ್ಮ ಸಂಘದ ಕಡೆಯಿಂದ ಏನಾದರೂ ಒಂದು ಪೈಸೆ ಅಷ್ಟು ಸಹಾಯ ಕೊಡುಗೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು ಅಂತ ಹೇಳ್ತಾ ಈ ಸಂಘದವ್ರಿಗೆ. ಆಮೇಲೆ ಈಗ Nagendra Kumar I A S pass ಮಾಡ್ಕೊಂಡು ಬಂದ್ಬಿಟ್ರು ಅನ್ನೋದು ದೊಡ್ಡ ಕೆಲಸ ಅಲ್ಲ. ಇನ್ನಿರ್ತಕ್ಕಂಥ ಅವ್ರ ಜೀವನವನ್ನು, ಅವರ ಸರ್ವೀಸನ್ನು ಮಾಡುವಾಗ ಹಿಂದೆ ಹೆಂಗೋ ಮಾಡ್ಕೊಂಡು ರಿಟೈರ್ಡ್ ಆಗ್ಬಿಟ್ರು, ನಾವು ಮೇಸ್ಟ್ರುಗಳಾಗಿ ರಿಟೈರ್ಡ್ ಆಗಿ ಬಂದ್ಬಿಟ್ವಿ ಅಷ್ಟೇ. ಇಲ್ಲಿಂದ ಈಚೆಗೆ ಮಾಡ್ತಕ್ಕಂಥ ಸರ್ವಿಸ್ ಇದೆಯಲ್ಲ, ಇದು ಭಾರಿ ಕಷ್ಟಕರವಾದಂಥ ಕೆಲಸ. ನಾವು ಅಷ್ಟೊಂದು ಪ್ರತಿಯೊಂದು ದಿವಸನೂ ಒಂದೊಂದು ಗಂಡ, ಪ್ರತಿ ದಿವಸನೂ ಏನಾದರೂ ಬೆಳಗ್ಗೆ ಎದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಏನಾದರೂ ಒಂದು ಗಂಡ ಬರ್ತಕ್ಕಂಥ ಅಥವಾ ಒಂದು ತೊಂದರೆ ಬರ್ತಕ್ಕಂಥ ಕಾಲ ಇದು. ಅದನ್ನೆಲ್ಲ ನಿಭಾಯಿಸ್ಕೊಂಡು ವಿವೇಚನೆಯನ್ನು ಉಪಯೋಗಿಸಿ ಯಾವ ಇದಕ್ಕೂ ನಾವು ಮಣಿಯದೆ, ಯಾವ ರೆಕಮೆಂಡ್ಗೂ ಯಾವ ಒಂದು ಆಮಿಷಗಳಿಗೆ ಒಳಗಾಗದೆ ನಮ್ಮ ಜೀವನವನ್ನು ಮುಗಿಸ್ಕೊಂಡು ರಿಟೈರ್ಡ್ ಆಗಿ ಮನೆಗೆ ಬಂದರೆ ಆವತ್ತು ನಮ್ಮ ಹೆಸರು, ನಮ್ಮ ಕ್ವಾಲಿಫಿಕೇಶ್ನು, ನಾವು ಮಾಡಿರ್ತಕ್ಕಂಥ I A ಎಸ್ಗೆ ಗೌರವ. ಎಷ್ಟೋ ಜನ ಮಧ್ಯದಲ್ಲಿ ಏನೇನೋ ಆಗಿದ್ದಾರೆ, ರಿಟೈರ್ಡ್ ಆಗ್ತಾರೆ, ಅದ್ರ ಮೊದಲನೇ ಏನೇನೋ ಆಗಿ ಇವುಗಳಲ್ಲಿ ಸಿಕ್ಕಾಕ್ಕೊಂಡು ವಾಪಸ್ಸು ಬಂದಿದ್ದಾರೆ. ಅಂಥದಕ್ಕೆ ಅವಕಾಶ ಮಾಡ್ತೀರಾ ನಮ್ಮ ನಾಗೇಂದ್ರ ಬಾಬು ಅವರು ನಮ್ಮ ಕಮ್ಯುನಿಟಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ನಮ್ಮ ಊರಿಗೆ ಎಲ್ಲಕ್ಕೂ ಕೀರ್ತಿ ತರಬೇಕು ಅಂತ ಹಾರೈಸ್ತಾ ಈ ಸಂಘದ ಪರವಾಗಿ ನಾನು ಅಭಿನಂದಿಸ್ತೀನಿ.
Petrol bunk.